ಯಾರು ಏನು ಮಾತಾಡಂಗಿಲ್ಲ ರೀ. ರಾಜ್ಕುಮಾರ್ ವಂಶದ್ದದು ಪಾರವಾಳ ಯಾವತ್ತಿಗೂ ಸ್ಟ್ಯಾಂಡರ್ಡ್ ಅದು, ಚಪ್ಪರ್ ವಂಶ ಅಲ್ಲ ಅದು. ನಮ್ಮದು ಚಪ್ಪರಲ್ಲ. ಅಭಿಮಾನಿಗಳನ್ನ ಅವ್ರು ಕರೆಸ್ತಾರೆ, ನಾವು ಏನು ಕಾಸು ಕೊಟ್ಟು ಏನೋ. ನಮ್ಮ ಅಪ್ಪು ಸಾರ್ ಇದ್ದರೆ, ನಮ್ಮ ಅಪ್ಪು ಇದ್ದಿದ್ರೆ ಇನ್ನೂ ಇನ್ನೂ ಫುಲ್ ಖುಷಿ ಆಗಿರೋದು. ನಮ್ಮ ಅಪ್ಪು ಮೇಲ್ಗಡೆಯಿಂದ ಆಶೀರ್ವಾದ ಮಾಡ್ತಾ ಇರ್ತಾನೆ ನಮ್ಮ.
ಚೆನ್ನಾಗಿದೆ ಸರ್. ಮಾಸ್ ಪಿಕ್ಚರ್ ತಕ್ಕನಾಗೆ ಒಳ್ಳೆ ಆ್ಯಕ್ಟಿಂಗ್, ಒಳ್ಳೆ ರೋಲ್ ಮಾಡಿದ್ದಾರೆ. ನಾ ವಿನಯ್ ರಾಜ್ಕುಮಾರ್ ಅವರು ಮಾಸ್ ತಕ್ಕನಾಗೆ ಒಳ್ಳೆ ರೋಲ್ ಮಾಡಿದ್ದಾರೆ. ಇದು ತುಳುನಾಡಿನ ಕತೆ, ಚಿತ್ರ ಸ್ಟೋರಿ ಅದ್ಭುತವಾಗಿ ಬಂದಿದೆ. ಈಗ ಮನುಷ್ಯರಿಗೆ ದ್ವೇಷ ಅಸಹ್ಯ ಕಟ್ಕೊಂಡಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ಈ ಚಿತ್ರದಲ್ಲಿ ಸಾರಾಂಶ ಕೂಲಂಕುಷವಾಗಿ ಚೆನ್ನಾಗಿ ತೆಗೆದಿದ್ದಾರೆ. ಹ್ಯಾಂಡ್ಸ್ ಅಪ್ ಸರ್, ತುಂಬ ಚೆನ್ನಾಗಿ ತೆಗೆದಿದ್ದಾರೆ.
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಫೈಟ್ ಇಷ್ಟ ಆಯ್ತು.
ಪರವಾಗಿಲ್ಲ, ಚೆನ್ನಾಗಿದೆ.
Vinay Rajkumar acting super sir.
ಸಕ್ಕತ್ತಾಗಿದೆ, ಸಕ್ಕತ್ತಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ ಅಣ್ಣ, ಮೂವಿ ಚೆನ್ನಾಗಿದೆ.
ಕನ್ನಡದಲ್ಲಿ ಒಳ್ಳೆ ಅಟೆಂಪ್ಟು, ಡಿಫ್ರೆಂಟ್ ಆಗಿದೆ.
ಫ್ಯಾಮಿಲಿ ಸಮೇತ ನೋಡೋ ಫಿಲಮ್ ಚೆನ್ನಾಗಿದೆ.
ಆಕ್ಷನ್ ಸೂಪರ್ ಆಗಿದೆ.
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ, ನೋಡ್ಬೋದು.
ಚೆನ್ನಾಗಿದೆ, ಸೂಪರ್.
ಚೆನ್ನಾಗಿದೆ, ಚೆನ್ನಾಗಿದೆ ಫಿಲಮ್, ಚೆನ್ನಾಗಿದೆ.
ಚೆನ್ನಾಗಿದೆ.
ಚೆನ್ನಾಗಿದೆ ಮೂವಿ. ವಿನಯ್ ವಿನಯ್ ರಾಜ್ಕುಮಾರ್ ಆಕ್ಟಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಫೈಟ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇನ್ನೂ ಚೆನ್ನಾಗಿದೆ.
ಚೆನ್ನಾಗಿತ್ತು ಸರ್, ಚೆನ್ನಾಗಿ. ಸರ್ ಹೇಗಿತ್ತು?
ಹಾಂ, ಚೆನ್ನಾಗಿದೆ ಸರ್.
ಹೇಗಿತ್ತು?
ಸೂಪರ್ ಆಗಿದೆ.
ಒಳ್ಳೆ ತಾಕತ್ ಫಿಲಮ್ ಸರ್. ಸಿನಿಮಾ ಇಷ್ಟ ಆಯ್ತಾ?
ಇಷ್ಟ ಆಯ್ತು.
ಸೂಪರ್ ಆಗಿದೆ.
ಎಲ್ಲ ಇಷ್ಟ ಆಗಿದೆ. ಯುವ ವಿನಯ್ ರಾಜ್ಕುಮಾರ್
ಚೆನ್ನಾಗಿ.
ಅಣ್ಣ, ಒಂದು ಏನಂದ್ರೆ ದೇಶದ ಪಿಕ್ಚರ್, ಒಂದು ನಿಧಿಗೋಸ್ಕರ ಪಿಕ್ಚರ್ ಇದು. ಮಂಗಳೂರು ಸ್ಟೋರಿ ತೆಗ್ದಿದ್ದಾರೆ, ಚೆನ್ನಾಗಿ ತೆಗ್ದಿದ್ದಾರೆ. ಇನ್ನೊಂದು ಚೂರು ಬರ್ಬೇಕಷ್ಟೆ.
ಚೆನ್ನಾಗಿತ್ತು.
ಚೆನ್ನಾಗಿತ್ತು ಬ್ರೋ, ಸೂಪರ್ ಆಗಿತ್ತು ಬ್ರೋ, ಚೆನ್ನಾಗಿ.
ಏನ್ ಇಷ್ಟ ಆಯ್ತು ಸಿನಿಮಾ?
ಸೂಪರ್ ಆಗಿದೆ, ಸೂಪರ್ ಆಗಿದೆ.
ಚೆನ್ನಾಗಿದೆ. ಹೇಗಿತ್ತು?
ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ.
ಏನ್ ಇಷ್ಟ?
ಎಡಿಟಿಂಗು, ಪ್ರೊಡಕ್ಷನ್ ವರ್ಕ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಮತ್ತು ಯೂಸ್ ಮಾಡಿರೋ ಲೊಕೇಶನ್ಸ್ ತುಂಬ ಚೆನ್ನಾಗಿದೆ. ಮತ್ತು ಸ್ಟೋರಿ ಸ್ವಲ್ಪ ಬೆಟರ್ ಆಗ್ಬೋದಿತ್ತು, ಬಟ್ ಓವರಾಲ್ ತುಂಬ ಚೆನ್ನಾಗಿದೆ. ಎಲ್ಲೋ ಒಂದ್ಸಲಿ ನೋಡ್ಬೋದು.
ಸಿನಿಮಾ ಇಷ್ಟ ಆಯ್ತಾ?
ಫ್ಯಾಂಟಾಸ್ಟಿಕ್ ಇದೆ ಸರ್, ಸಖತ್ತಾಗಿತ್ತು ಸರ್.
ಏನ್ ಇಷ್ಟ ಆಯ್ತು?
ಸರ್, ಸಾಂಗ್ಸು ಮತ್ತು ಕಾಮಿಡಿ ಇಷ್ಟ ಆಯ್ತು ಸರ್.
ನಿಮಗೆ?
ಚೆನ್ನಾಗಿತ್ತು, ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು, ಆ್ಯಕ್ಷನ್ ಎಲ್ಲ ಚೆನ್ನಾಗಿತ್ತು. ಆ್ಯಕ್ಚುಲಿ ಫಸ್ಟ್ ಟೈಮ್ ನಂದಿದು, ತುಂಬ ಚೆನ್ನಾಗಿತ್ತು. I congratulate the whole team. ತುಂಬ ಆ್ಯಕ್ಷನ್ ಎಲ್ಲ ಒಳ್ಳೆ ರೆಸ್ಪಾನ್ಸ್ ಇದೆ ಜನರಿಂದ. ಎಲ್ಲರೂ ಬಂದು ನೋಡಬೇಕಾಗಿರೋ ಮೂವಿ. Thank you.
ಚೆನ್ನಾಗಿದೆ ಸರ್, ಮೂವಿ ಚೆನ್ನಾಗಿದೆ, ಸೂಪರ್ ಆಗಿದೆ. ಫೈಟ್, ಸ್ಟೋರಿ, ಫೈಟ್ ಚೆನ್ನಾಗಿದೆ. ಚೆನ್ನಾಗಿದೆ, ಅವರು ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ, super acting. Part two waiting ಮಾಡ್ತಾ ಇದ್ದೀರಿ.
ಇನ್ನೂ ಸ್ವಲ್ಪ ಇರಬೇಕಾಗಿತ್ತು, ಸಾಂಗ್ಸು ಇನ್ನೂ ಇರಬೇಕಾಗಿತ್ತು. ಆ್ಯಕ್ಟಿಂಗ್ ಚೆನ್ನಾಗಿದೆ, ಡೈರೆಕ್ಷನ್ ಚೆನ್ನಾಗಿದೆ, ಬಟ್ ಸಾಂಗ್ಸ್ ಇಲ್ಲ. ಪಾರ್ಟ್ ಟೂಗೆ ಇಂಪ್ರೂವ್ ಮಾಡ್ಕೋಬೇಕು.
ಚೆನ್ನಾಗಿದೆ ಮೂವಿ. ಸ್ವಲ್ಪ ಸ್ಕ್ರೀನ್ ಪ್ಲೇ ಸ್ಲೋ ಅನ್ಸು, ಅದು ಬಿಟ್ಟರೆ ಮೂವಿ ಚೆನ್ನಾಗಿದೆ.
ಇಂಟೆನ್ಸಿಟಿ ಸರ್, ಅದೇ ನಂಗೆ ಇಷ್ಟ ಆಗಿದ್ದು. ಆ್ಯಕ್ಷನ್ ಸೀನ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಸ್ಕ್ರೀನ್ ಪ್ಲೇ ಸ್ವಲ್ಪ ಡಿಫ್ರೆಂಟ್ ಆಗಿತ್ತು, ಅದೇ ನಂಗೆ ತುಂಬ ಇಷ್ಟ ಆಯಿತು. ಡೈರೆಕ್ಷನ್ ಆ್ಯಕ್ಚುಲಿ ಡಿಫ್ರೆಂಟ್ ಆಗಿದೆ. ಅದು ಸ್ವಲ್ಪ ಮಲಯಾಳಂ ಮೂವಿ ಥರ ಇದೆ, but at the same time Vinay Rajkumar suit ಆಗೋ ಥರ, ಆ, ಆಮೇಲೆ ಮಲೆನಾಡು ಸ್ಟೋರಿ ಎಲ್ಲ ಅದಕ್ಕೆ ಸೂಟ್ ಆಗೋ ಥರ ಚೆನ್ನಾಗೇ ಮಾಡಿದ್ದಾರೆ. ಅವರು ಸ್ಟೋರಿನ ಚೆನ್ನಾಗಿ ತೊಗೊಂಡು ಹೋಗಿದ್ದಾರೆ. ಅವ್ರು ಹೆಂಗೆ ಎಕ್ಸ್ಪ್ರೆಸ್ ಮಾಡಿದಾರೋ ಸ್ವಲ್ಪ ಡಿಫ್ರೆಂಟ್ ಆಗಿದೆ ನಮಗೆ, ಬಟ್ ಚೆನ್ನಾಗಿದೆ. Action wonderful sir, especially clima climax scene action scenes ತುಂಬ ಚೆನ್ನಾಗಿದೆ. ಆ ಸ್ಲೋಮೋ ಅವರು ಲೀಪ್ ಮಾಡೋದು ತುಂಬ ಚೆನ್ನಾಗಿತ್ತು. ಆ್ಯಕ್ಷನ್ ಸೀನ್ಸ್ ಎಲ್ಲ totally super. So overall intense movie. ಆಮೇಲೆ ಕೂತ್ಕೊಂಡು ಎಲ್ಲ ಕ್ಲೀನಾಗಿ ನೋಡಿದ್ರೇ ಅರ್ಥ ಆಗೋದು ನಮಗೆ. ಇನ್ನೊಂದ್ಸತಿ ನಾನು ನೋಡ್ಬೇಕಂತಿದ್ದೀನಿ, ನೋಡಿಬಿಟ್ಟು ಆಮೇಲೆ ಪಾರ್ಟ್ ಟೂಗೂ ನಿರೀಕ್ಷೆ ಇದೆ. ಸ್ವಲ್ಪ ಡಿಫ್ರೆಂಟ್ ಆಗಿದೆ ಸ್ಕ್ರೀನ್ ಪ್ಲೇ, ಯೂಶುವಲ್ ಯೂಶುವಲ್ ಆಗಿಲ್ಲ. ಸಡನ್ ಆಗಿ ನಮಗೆ ಬ್ಯಾಕ್ ಸ್ಟೋರಿ ತೋರಿಸ್ತಾರೆ, ಆಮೇಲೆ ಇದು ಬರ್ತಾರೆ. ಸೊ ಸೊ ನೋಡ್ತಾ ಇರ್ಬೇಕು, ನೋಡಿದ್ರೆ ನಮ್ಗೆ ಅರ್ಥ ಆಗೋದು.
ಟೈಮ್ ತಗೋತು, ನಾವು ಮಕ್ಳು ಕೂರ್ಸ್ಕೊಳ್ಳೋದು ಅದು ಇದು ಸ್ವಲ್ಪ ಗಿಜಿ ಗಿಜಿ ಅನಿಸ್ತಾ ಇತ್ತು. ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಆದ್ಮೇಲೆ ತುಂಬಾ ಚೆನ್ನಾಗಿ ಕಿಕ್ ಕೊಡ್ತು ಸರ್. ಸೆಕೆಂಡ್ ಹಾಫ್ ಅಲ್ಲಿ ಫೈಟ್ ಇಟ್ಟಿದ್ದಾರೆ ಸರ್, ಬೇರೆ ಲೆವೆಲ್ ಸರ್. ಅವರು ಫೈಟ್ ಮಾಸ್ಟರ್ ಹೆಸರು ನನಗೆ ಗೊತ್ತಿಲ್ಲ ಸರ್, ಅವ್ರು ನೋಡಿದ್ದೀನಿ, ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ ಸರ್. ಫೈಟಿಂಗ್ ಮಾತ್ರ ಬೂಪ್ ಅಂತ ಬರುತ್ತೆ ಸರ್, ಕೂದಲೆಲ್ಲ ಒಂದು ರೋಮಾಂಚನ ಆಗುತ್ತೆ ಸರ್. ತುಂಬಾ ಚೆನ್ನಾಗಿ ಆ ಜಂಪಿಂಗ್ ಸ್ಟೈಲ್ಸು ಇವ್ರಿಗೆ ಸೂಟ್ ಆಗುತ್ತೆ ಅಂತ ಯಾರು ಎಕ್ಸ್ಪೆಕ್ಟ್ ಮಾಡಿರಲ್ಲ ಸರ್. ಮನೇಲಿ ಕುತ್ಕೊಂಡು ಯಾರ್ಯಾರು ಮಾತಾಡ್ತಿದಾರೋ ಬಂದು ಥಿಯೇಟ್ರಿಗೆ ಬನ್ನಿ ಸರ್. ಈ ಮೂವಿ ಏನಾರು ನೋಡ್ಬಿಟ್ರೆ ನೀವು ಸುಮ್ಮನೆ ಹೋಗಲ್ಲ ಸರ್, ಅಷ್ಟು ಥ್ರಿಲ್ ಇದೆ ಸರ್. ನಾನೇ ಹೊಡೆದಾಡ್ತಿದ್ದೀನಿ ಅನ್ನೋ ಫೀಲ್ ಬರುತ್ತೆ ಸರ್, ಅಷ್ಟು ಜೋಶ್ ಇದೆ sir. Thank you so much sir.
Interval fight ನೋಡೋದಕ್ಕೆ ಎಷ್ಟು ಖುಷಿ ಆಗುತ್ತೆ ಅಂದ್ರೆ, ಆಮೇಲೆ ಎಸ್ಪೆಷಲಿ ನಾನು ಆಡಿಯನ್ಸಿಗೆ ಏನು ಹೇಳಕ್ ಇಷ್ಟಪಡ್ತೇನೆ ಅಂದ್ರೆ, ನಾನೇ ಆಡಿಯನ್ಸ್ ಆಗಿ ಆಕ್ಷನ್ ಆಕ್ಷನ್ ಫಿಲಿಮ್ ಯಾರು ನೋಡಕ್ ಇಷ್ಟಪಡ್ತೀರೋ ಅವರು ಈ ಫಿಲಿಮಿಗೆ ಈ ಫಿಲಿಮ್ ಈ ಮೂವಿಗೆ ಬಂದ್ರೆ ಖುಷಿ ಆಗ್ಬಿಡ್ತಾರೆ ಸರ್. ಮೇನ್ ಎರಡು ಫೈಟ್ ಸರ್, ಆ ಕ್ಲೈಮ್ಯಾಕ್ಸ್ ಫೈಟ್ ಆಮೇಲೆ ಇಂಟರ್ವೆಲ್ ಫೈಟ್ ಭಾಳ ಚೆನ್ನಾಗಿ ಬಂದಿದೆ. ಆ, ಆಮೇಲೆ ಇಡೀ ತಂಡಕ್ಕೆ I wish you all the very best.
Screen play ಅಂತೂ ಎಕ್ಸಲೆಂಟ್ ಆಗಿದೆ, ಡೈರೆಕ್ಷನ್ ಅಂತೂ ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಹೊಸ ಡೈರೆಕ್ಟರ್ ಥರನೇ ಕಾಣಿಸ್ತಾ ಇಲ್ಲ. ಒಂದೊಂದು ಸೀನು ನಾವು ಕಣ್ಣು ಹಂಗೆ ಇಟ್ಕೊಂಡು ನೋಡ್ಬೇಕು. ಒಂದು ನಿಮಿಷ ಹಂಗೆ ಹಿಂಗಾದ್ರೂ ಸೀನಲ್ಲಿ ಚೇಂಜ್ ಆಗ್ಬಿಡುತ್ತೆ. ಮೂವಿ ಅಂತೂ ಎಕ್ಸಲೆಂಟ್ ಆಗಿದೆ.
ನೀವೇನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಂದಿದ್ರಿ? ಅದು
ನಾವೇನು ವಿನಯ್ ಅವ್ರ ಎಕ್ಸ್ಪೆಕ್ಟೇಷನಲ್ಲೇ ಬಂದಿದ್ದು. ಅಂದರೆ ಮೂವಿ ನೋಡಿದ್ರೆ ಡೈರೆಕ್ಟರ್ಗೆ ಸಲ್ಯೂಟೇ ಹೊಡಿಬೇಕು, ಸಖತ್ತಾಗಿದೆ ಮೂವಿ ಅಂತೂ. ಫೈಟಿಂಗ್ ಬಗ್ಗೆ ಏನು ಮಾತಾಡಂಗೆ ಇಲ್ಲ, ನ್ಯಾಚುರಲ್ ಫೈಟ್ ಇದ್ದಂಗೆ ಇದೆ. ನಾವೊಂದು ಆ?
ಓಕೆ, ಅದೇ ಇದ್ರೆ ನಮ್ಮ ನ್ಯಾಚುರಲ್ ಸ್ಟೋರಿ, ವಿಲೇಜ್ ಸ್ಟೋರಿ ಎಲ್ಲ ನೋಡ್ದಂಗಿದೆ, ಚೆನ್ನಾಗಿದೆ. ಎಲ್ಲರೂ ಬಂದು ನೋಡ್ಬೇಕು ಈ ಮೂವಿಗಳೆಲ್ಲ ನೋಡ್ಬೇಕು. ಕಂಟೆಂಟ್ ಚೆನ್ನಾಗಿದೆ. ಮತ್ತೆ ಮಾಸ್ ಲುಕ್ಕು, ವಿನಯ್ ಅವ್ರದ್ದು ಮಾಸ್ ಲುಕ್ಕು, ಈ ಮಾಸ್ ಲುಕ್ ಟ್ರಾನ್ಸ್ಫರ್ ಆಗ್ಯಾವ್ರಲ್ಲ ಅವರು ಲವರ್ ಬಾಯ್ ಆಗಿದ್ದು, ಅದಂತೂ ಎಕ್ಸಲೆಂಟ್ ಆಗಿದೆ.
ನಿಮಗೆ ಏನು ಇಷ್ಟ ಆಯ್ತು?
ಅವ್ರ ಕಣ್ಣು, ಸ್ಕ್ರೀನ್ ಪ್ಲೇ ಗುರು, ನೀ ಏನು ಮಾತಾಡಂಗೆ ಇಲ್ಲ, ಸ್ಕ್ರೀನ್ ಪ್ಲೇ ಬರ್ದು ಕೊಟ್ಬಿಡ್ಬೋದು.
ನಿಮಗೆ ಏನು ಇಷ್ಟ ಆಯ್ತು ತುಂಬಾ?
ಅದೇ screen play with direction super ಆಗಿದೆ. ಬಿ ಜಿ ಎಮ್ ಅಂತ ಎಕ್ಸಲೆಂಟ್ ಆಗಿದೆ.
ಪಾರ್ಟ್ ಟು ವೇಟ್ ಮಾಡ್ತೀವಿ.
ಪಕ್ಕ ಇವಾಗ ಇನ್ನೊಂದ್ಸರಿ ಬರಬೇಕು, ಮತ್ತೆ ಫ್ಯಾಮಿಲಿ ಜೊತೆ ಬರಬೇಕು ಖಂಡಿತ. Thank.